ನಮಸ್ಕಾರ, ಜ್ಞಾನ ಸರಸ್ವತಿ ಎಜುಕೇಷನ್ ಚಾನಲ್ಗೆ ಆದರ ಸುಸ್ವಾಗತ. ಸ್ನೇಹಿತರೆ, ಜಿ ಪಿ ಎಸ್ ಟಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ಸಂಬಂಧಿಸಿದಂತೆ ಓಲ್ಡ್ ಕ್ವಶನ್ ಪೇಪರ್ಗಳನ್ನ ಬಿಡಿಸ್ತೀನಿ ಅಂತ ನಿಮಗೆ ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ ನಾನು. ಸೊ ಅದೇ ಪ್ರಕಾರವಾಗಿ ಇವತ್ತಿನ ಒಂದು ಕ್ಲಾಸಿನಲ್ಲಿ ನಾನು G P S T R ಪತ್ರಿಕೆ ಎರಡು ಏನಂದರೆ ಸ್ಪೆಷಲೈಸ್ ಇರುತ್ತಲ್ಲ ನಮ್ಮ ಒಂದು ಮೆಥಡ್ ಸಮಾಜ ವಿಜ್ಞಾನ ಶಿಕ್ಷಕರಾಗಲು ಬಯಸುವವರಿಗಾಗಿ ಇರ್ತಕ್ಕಂತಹ ಡಿಸ್ಕ್ರಿಪ್ಟಿವ್ ಅಂದರೆ ವಿವರಣಾತ್ಮಕ ಪ್ರಶ್ನೆ ಪತ್ರಿಕೆಯನ್ನು ಈ ಒಂದು ಕ್ಲಾಸಲ್ಲಿ ನಾನು ಬಿಡಿಸ್ತಾ ಇದ್ದೀನಿ. ನೋಡಿ, ಇಲ್ಲಿ ಏನಂದರೆ ಪ್ರಮುಖವಾಗಿ ಪ್ರಶ್ನೆ ಸಂಖ್ಯೆ ಐವತ್ತೊಂದರಿಂದ ಎಪ್ಪತ್ತ್ಮೂರರವರೆಗೂ ಕೂಡ ಎರಡು ಅಂಕದ ಪ್ರಶ್ನೋತ್ತರಗಳು ಇರ್ತಾ ಇದ್ವು. ಮೊದಲೇ ಎಷ್ಟು ಇದೆ ನಿಮಗೆ ಲಾಸ್ಟ್ ಕ್ಲಾಸಲ್ಲಿ ಕೂಡ ಹೇಳಿದ್ದೆ ಮತ್ತು ಪದೇ ಪದೇ ಹೇಳ್ತಾ ಇರ್ತೀನಿ. ಎರಡು ಅಂಕದ ಮತ್ತು ಮೂರು ಅಂಕದ ಕ್ವಶನ್ ಆನ್ಸರ್ಸ್ಗಳನ್ನ ಎರಡು ಸಾವಿರ ಹತ್ತೊಂಬತ್ತರವರೆಗೂ ಕೂಡ ಹಾಗೆ ಕೇಳ್ತಾ ಇದ್ರು. ಆದರೆ ಎರಡು ಸಾವಿರದ ಇಪ್ಪತ್ತೆರಡು ಜಿ ಪಿ ಎಸ್ ಟಿನಲ್ಲಿ ಚೇಂಜ್ ಆಯಿತು. ಏನಾಯಿತು, ಮೂರು ಅಂಕ ಮತ್ತು ನಾಲ್ಕು ಅಂಕದ ಪ್ರಶ್ನೋತ್ತರಗಳನ್ನ ಕೇಳ್ತಾ ಇದ್ದಾರೆ ಪ್ರಸ್ತುತ. ಸೊ ಅವಾಗ ಅಂತಂದರೆ ಎರಡು ಸಾವಿರ ಹದಿನೇಳರಲ್ಲಿ ವಿವರಣಾತ್ಮಕ ಪ್ರಶ್ನೆ ಪತ್ರಿಕೆ ಎರಡು ಅಂಕದ ಮತ್ತು ಮೂರು ಅಂಕದ ಪ್ರಶ್ನೋತ್ತರಗಳನ್ನು ಒಳಗೊಂಡಿತ್ತು ಅಂತಂದೇ ಹೇಳಬಹುದು. ಸೊ ಅದಕ್ಕೆ ಸಂಬಂಧಪಟ್ಟಂಗೆ ಇಲ್ಲಿ ಪ್ರಶ್ನೆ ಸಂಖ್ಯೆ ಐವತ್ತೊಂದರಿಂದ ಎಪ್ಪತ್ತ್ಮೂರರವರೆಗೆ ಎರಡು ಅಂಕದ ಪ್ರಶ್ನೆಗಳಿರ್ತವು. ನಂತರ ಎಪ್ಪತ್ನಾಲ್ಕರಿಂದ ತೊಂಬತ್ತೊಂದರವರೆಗೆ ಕೂಡ ಮೂರು ಅಂಕದ ಪ್ರಶ್ನೋತ್ತರಗಳಿದ್ವು. ಬಟ್ ಇವಾಗ ಇದು ಚೇಂಜ್ ಆಗಿದೆ. ಸೊ ಅದು ಚೇಂಜ್ ಆಗಿದ್ದು ಏನು ಅಂತಂದು ಎರಡು ಸಾವಿರ ಹತ್ತೊಂಬತ್ತರ ನಂತರ ಇಪ್ಪತ್ತೆರಡರ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸುವಾಗ ನಿಮ್ಗೆ ಹೇಳ್ಕೊಡ್ತೇನೆ ನಾನು. ಸೊ ಅಲ್ಲಿವರೆಗೂ ಕೂಡ ಈಗ ಎರಡು ಅಂಕದ ಮತ್ತು ಮೂರು ಅಂಕದ ಪ್ರಶ್ನೋತ್ತರಗಳನ್ನ ಯಾವ ರೀತಿ ಬಿಡಿಸಿದ್ವಿ ಏನು ಎಂಬ ಒಂದು ಮಾಹಿತಿಯನ್ನು ನಾನಿಲ್ಲಿ ಕೊಡ್ತಾ ಹೋಗ್ತೇನೆ ನಿಮಗೆ. ಈ ಎರಡು ಅಂಕ ಮತ್ತು ಮೂರು ಅಂಕ ಏನಿದೆ ಅಲ್ಲ, ಸೊ ಇದನ್ನು ನಾನು ಮೂರು ಅಂಕ ಮತ್ತು ನಾಲ್ಕು ಅಂಕಕ್ಕೆ ಕನ್ಸಿಡರ್ ಮಾಡಿಕೊಂಡು ಮಾಡಿದಂಥ ಕ್ಲಾಸಸ್ಗಳು ಅಂತಂದೇ ಹೇಳಬಹುದು. ಅಂದರೆ ಎರಡು ಅಂಕಕ್ಕೆ ಕೇಳಿದಂತಹ ಪ್ರಶ್ನೆಗಳನ್ನು ಮೂರು ಅಂಕ ಮಾಡ್ಕೊಂಡಿದ್ದೀನಿ ಮತ್ತು ಇಲ್ಲಿ ಮೂರು ಅಂಕಕ್ಕೆ ಕೇಳಿದಂತಹ ಪ್ರಶ್ನೆಗಳನ್ನು ನಾಲ್ಕು ಅಂಕ ಮಾಡಿಕೊಂಡು ಇಲ್ಲಿ ಉತ್ತರವನ್ನು ನೀಡಲಾಗಿದೆ ಅಂತ ಹೇಳ್ಬಹುದು. ಅಂದರೆ ಅದೇ ಓಲ್ಡ್ ಕ್ವಶನ್ ಪೇಪರ್ಗಳನ್ನ ತೆಗೆದುಕೊಂಡು ಅಲ್ಲಿ ಹೆಚ್ಚಿನ ಒಂದು ಮಾರ್ಕ್ಸ್ಗಳಿಗೆ ಹೆಂಗೆ ಬರೀಬೇಕು ಎಂಬ ಒಂದು ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ನಾನು ಕೊಡ್ತಾ ಹೋಗ್ತೇನೆ. ಓಕೆ, ಎರಡು ಅಂಕದ ಪ್ರಶ್ನೋತ್ತರಗಳು ಜಿ ಪಿ ಸ್ಟಾರ್ ಪತ್ರಿಕೆ ಎರಡು ಎರಡು ಸಾವಿರದ ಹದಿನೇಳರಲ್ಲಿ ನಡೆದಂಥ ಒಂದು ಪ್ರಶ್ನೆ ಪತ್ರಿಕೆ ಅಂತಂದು ಹೇಳಬಹುದು ಇದನ್ನು. ಓಕೆ, ವಿವರಣಾತ್ಮಕ ಪ್ರಶ್ನೆ ಪತ್ರಿಕೆ ಡಿಸ್ಕ್ರಿಪ್ಟಿವ್ ವಿಶ್ಲೇಷಣೆ, ವಿವರಣಾತ್ಮಕ ಡಿಸ್ಕ್ರಿಪ್ಟಿವ್ ಪ್ರಶ್ನೆ ಪತ್ರಿಕೆ ವಿಶ್ಲೇಷಣೆ ಭಾಗ ಒಂದು ಅಂತಂದು ಹೇಳ್ಬೋದು. ಇಲ್ಲಿ ಪ್ರಮುಖವಾಗಿ ನಾನು ಐದು ಪ್ರಶ್ನೆಗಳನ್ನು ಈ ಒಂದು ವಿಡಿಯೋದಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ತುಂಬ ಇಂಪಾರ್ಟೆಂಟ್ ಆದಂಥ ಒಂದು ಕ್ಲಾಸ್ ಆಗಿದೆ. ಸೊ ಕೊನೆವರೆಗೂ ನೋಡಿ, ಇದನ್ನು ನೀವು ನೋಟ್ ಮಾಡಿಟ್ಕೊಂಡ್ರೆ ನಿಮಗೆ ಯೂಸ್ಫುಲ್ ಆಗುತ್ತೆ ಅಂತಂದು ಹೇಳ್ಬಹುದು. ಎರಡು ಅಂಕದ ಪ್ರಶ್ನೆಗಳು ಪ್ರಶ್ನೆ ಸಂಖ್ಯೆ ಐವತ್ತೊಂದರಿಂದ ಎಪ್ಪತ್ತ್ಮೂರರವರೆಗೆ ಇರ್ತವು. ಎಸ್, ಈ ಕೆಳಕಂಡ ಪ್ರಶ್ನೆಗಳಿಗೆ ಎರಡು ಅಥವಾ ಮೂರು ವಾಕ್ಯದಲ್ಲಿ, ಎರಡರಿಂದ ಮೂರು ವಾಕ್ಯದಲ್ಲಿ ಉತ್ತರಿಸ್ರಿ ಅಂತಂದಿದೆ. ಓಕೆ, ಮೊದಲ ಪ್ರಶ್ನೆ, ಈಜಿಪ್ತಿನ ನಾಗರಿಕತೆಯಲ್ಲಿ ಮಮ್ಮಿಗಳನ್ನು ಏಕೆ ಮತ್ತು ಹೇಗೆ ಸಂರಕ್ಷಿಸಲಾಗುತ್ತಿತ್ತು ಅಂತಂದಿದೆ. ಇಲ್ಲಿ ಪ್ರಶ್ನೆ ಸಂಖ್ಯೆ ಐವತ್ತೊಂದು ಅಂತಂದಿದೆ. ಸೊ ಹಾಗಂದ್ರೆ ಇನ್ನು ಐವತ್ತೇನಿರ್ತಾವೆ ಅಂತಂದ್ರೆ ಇಲ್ಲಿ ಸ್ಟಾರ್ಟಿಂಗ್ ಏನಿರ್ತಾವೆ, ಎಮ್ ಸಿ ಕ್ಯೂ ಇರ್ತವೆ. ನಿನ್ನೆ ನಿಮಗೆ ಇದ್ರ ಬಗ್ಗೆ ಹೇಳಿದ್ದೀನಿ ನಾನು. ಇಲ್ಲಿ ಸಂಪೂರ್ಣವಾದಂತಹ ಮಾಹಿತಿಯನ್ನು ನಿನ್ನೆ ಒಂದು ಕ್ಲಾಸ್ನಲ್ಲಿ ನಾನು ಕೊಟ್ಟಿದ್ದೆ. ಏನಂತಂದರೆ ಐವತ್ತು ಎಮ್ ಸಿ ಕ್ಯೂ ಇರ್ತವೆ. ಪ್ರಶ್ನೆ ಸಂಖ್ಯೆ ಐವತ್ತೊಂದರಿಂದ ಡಿಸ್ಕ್ರಿಪ್ಟಿವ್ ಇರುತ್ತೆ ಒಂದು ನೂರ ಐವತ್ತರವರೆಗೂ ಕೂಡ ಪ್ರಶ್ನೆಗಳು ಅಂತಂದು ನಾನು ಹೇಳಿದ್ದೆ ನಿಮಗೆ. ನೂರ ಐವತ್ತು ಅಂಕಗಳ ಒಂದು ಪ್ರಶ್ನೆ ಪತ್ರಿಕೆ ಅಂತ ಹೇಳಿದ್ದೆ. ಸೊ ಹಂಗಾಗಿ ಇಲ್ಲಿ ಐವತ್ತೊಂದನೇ ಪ್ರಶ್ನೆ ಅಂತಂದ್ರೆ ತಗೋಬೇಕಾಗತ್ತೆ ನಾವು. ಸೊ ಐವತ್ತೊಂದನೇ ಪ್ರಶ್ನೆ ಏನಿದೆ ಅಂತಂದ್ರೆ, ಈಜಿಪ್ತಿನ ನಾಗರಿಕತೆಯಲ್ಲಿ ಮಮ್ಮಿಗಳನ್ನು ಏಕೆ ಮತ್ತು ಹೇಗೆ ಸಂರಕ್ಷಿಸಲಾಗುತ್ತಿತ್ತು ಅಂತಂದೆಂಬ ಒಂದು ಪ್ರಶ್ನೆ ಇದೆ. ಸೊ ಇಲ್ಲಿ ನೋಡಿ, ಉತ್ತರವನ್ನು ನಾನು ಕೊಡ್ತಾ ಹೋಗಿದ್ದೀನಿ.
ಈಜಿಪ್ತಿನ ನಾಗರಿಕತೆಗಳಲ್ಲಿ ಮಮ್ಮಿಗಳು ಎಂದರೆ ಸತ್ತ ದೇಹವನ್ನು ಸಂರಕ್ಷ ಸಂರಕ್ಷಿಸಿ ಇಡುವುದಾಗಿದೆ ಅಂತಂದೇ ಹೇಳಬಹುದು. ಓಕೆ, ಎಸ್, ನೆಕ್ಸ್ಟ್ ಪಾಯಿಂಟ್, ಈಜಿಪ್ತಿಯನರಿಗೆ ಮರಣದ ನಂತರ ಮನುಷ್ಯನ ಬದುಕಿನ ಬಗ್ಗೆ ಅವರಿಗೆ ನಂಬಿಕೆ ಇತ್ತು. ಮನುಷ್ಯನು ಇಹಲೋಕದಲ್ಲಿ ಮಾಡಿದ ಕೃತ್ಯಗಳ ವರದಿಯನ್ನು ಬದುಕು ಮತ್ತು ಸಾವಿನ ಅಧಿಪತಿಯಾದ ಪ್ರಬಲ ದೇವ ಓರಿಯಸನಿಗೆ ನೀಡಬೇಕು ಎಂಬುವ ನಂಬಿಕೆ ಇತ್ತು. ಇವರು ಇಲ್ಲಿನ ಬದುಕನ್ನು ಕೇವಲ ಕ್ಷಣಿಕ ಎಂದು ಪರಿಗಣಿಸಿ ನಂತರದ ಬದುಕಿಗಾಗಿ ಸುದೀರ್ಘ ತಯಾರಿ ನಡೆಸಿದ ಪರಿಣಾಮವಾಗಿ ನೈಲ್ ಪ್ರದೇಶವನ್ನು ಸತ್ತವರಿಗಾಗಿ ಮೀಸಲಿಡ್ತಾ ಇದ್ರು. ಈ ನಿಟ್ಟಿನಲ್ಲಿ ತಯಾರಿ ಈ ನಿಟ್ಟಿನ ತಯಾರಿಯಲ್ಲಿ ಸತ್ತ ದೇಹವನ್ನು ವಿವಿಧ ರಾಸಾಯನಿಕಗಳಿಂದ ಲೇಪಿಸಿ ತೆಳುವಾದ ಬಟ್ಟೆಯಿಂದ ಸುತ್ತಿಡುತ್ತಿದ್ದರು. ಇಡೀ ದೇಹವನ್ನೆಲ್ಲ ಆವರಿಸುವಂತೆ ಅವುಗಳನ್ನ ಸಂರಕ್ಷಿಸಿಡಲಾಗುತ್ತಿತ್ತು. ಹೀಗೆ ಸಂರಕ್ಷಿಸಲ್ಪಟ್ಟಂತಹ ದೇಹವನ್ನು ಮಮ್ಮಿ ಎಂದು ಕರೆಯಲಾಗಿದೆ. ಈ ದೇಹವನ್ನು ವಿಶೇಷವಾಗಿ ತಯಾರಿಸಿದ ಶವಪೆಟ್ಟಿಗೆಯಲ್ಲಿ ಇಡಲಾಗುತ್ತಿತ್ತು. ಈಜಿಪ್ತಿಯನ್ನರ ಸಮಾಧಿಯೇ ಅವರ ವಾಸ್ತವಿಕ ನೆಲೆ. ಆದ್ದರಿಂದ ದೇಹದ ಸುತ್ತ ದಿನನಿತ್ಯದ ಬಳಕೆಯ ವಸ್ತುಗಳು, ಅಡಿಗೆಯವನ ಮತ್ತು ಕ್ಷೌರಿಕನ ಸಣ್ಣ ಗೊಂಬೆಗಳನ್ನು ಮಾಡಿ ಮುಂದಿನ ಅಗತ್ಯಕ್ಕಾಗಿ ಸಕಲ ಸಿದ್ಧತೆಗಳನ್ನು ಇಲ್ಲಿ ಮಾಡಲಾಗ್ತಿತ್ತು. ಈ ಎಲ್ಲ ಅಂಶಗಳಿಂದ ಈಜಿಪ್ತಿಯನ್ನರು ಮಮ್ಮಿಗಳನ್ನು ಏಕೆ ಸಂರಕ್ಷಿಸುತ್ತಿದ್ದರು ಮತ್ತು ಯಾವ ರೀತಿ ಸಂರಕ್ಷಿಸಿಡ್ತಾ ಇದ್ರು ಅಂತ ನಾವಿಲ್ಲಿ ತಿಳಿಯಬಹುದಾಗಿದೆ. ಇದಿಷ್ಟು ಬರೆದ್ರೆ ನಿಮಗೆ ಮೂರು ಅಂಕಕ್ಕಾದರೂ ಕೇಳಿ, ನಾಲ್ಕು ಅಂಕಕ್ಕಾದರೂ ಕೇಳಿ ನೀವು ಆರಾಮಾಗಿ ಅಂಕಗಳನ್ನು ಪಡಿತೀರಾ. ಬಟ್ ಇಲ್ಲಿ ಸ್ಟಾರ್ ಸ್ಟಾರ್ ಏನು ಹಾಕಿದ್ದೇನಲ್ಲ, ಇದೇ ರೀತಿ ನೀವು ಪಾಯಿಂಟ್ಸ್ಗಳನ್ನ ಬರೀಬೇಕಾಗತ್ತೆ. ಇಲ್ಲಿ ಯಾವುದೇ ರೀತಿ ವಿವರಣೆ ಆಗಲಿ ಎಕ್ಸ್ಪ್ಲನೇಷನ್ ಆಗಲಿ ಕೊಡೋ ಅಂತ ಅಗತ್ಯ ಇರೋದಿಲ್ಲ. ಮೂರು ಅಂಕ ಮತ್ತು ನಾಲ್ಕು ಅಂಕದ ಪ್ರಶ್ನೋತ್ತರಗಳಾದಂಥ ಒಂದು ಕಾರಣದಿಂದಾಗಿ ಜಸ್ಟ್ ನೀವು ಪಾಯಿಂಟ್ಸ್ಗಳನ್ನ ಬರೀಬೇಕು. ಬಟ್ ಎಕ್ಯುರೇಟ್ ಆಗಿ ಬರೀಬೇಕು. ಪುಸ್ತಕದಲ್ಲಿ ಯಾವ ರೀತಿ ಇರ್ತಾವಲ್ಲ ಅದೇ ರೀತಿಯಾಗಿ ಎಕ್ಯುರೇಟ್ ಪಾಯಿಂಟ್ಸ್ಗಳನ್ನ ಬರೆದ್ರೆ ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ಮಾರ್ಕ್ಸ್ ಬರ್ತಾವು ಅಂತಂದು ಹೇಳಬಹುದು. ಎಸ್, ಮುಂದಿನ ಪ್ರಶ್ನೆ ನೋಡೋಣ. ಐವತ್ತೆರಡನೇ ಪ್ರಶ್ನೆ ಏನಿದೆ, ಮೌರ್ಯರ ಇತಿಹಾಸವನ್ನು ಅಧ್ಯಯನ ಮಾಡಲಿಕ್ಕೆ ಲಭ್ಯವಿರ್ತಕ್ಕಂತಹ ಪ್ರಮುಖ ಒಂದಿಷ್ಟು ಆಧಾರಗಳು ಯಾವುವು ಅಂತಂದಿದೆ. Very important question. ಮೌರ್ಯರ ಇತಿಹಾಸವನ್ನು ಅಧ್ಯಯನ ಮಾಡಲು ಲಭ್ಯವಿರುವ ಸಾಹಿತ್ಯಿಕ ಆಧಾರಗಳು, ಮೂಲಾಧಾರಗಳನ್ನು ಪಟ್ಟಿ ಮಾಡಿರಿ ಅಂತಂದಿದೆ. ಜಸ್ಟ್ ನೀವಿಲ್ಲಿ ಪಟ್ಟಿಯನ್ನು ಬರೆದ್ರೂ ಕೂಡ ನಡೆಯುತ್ತೆ. ಯಾಕಂದರೆ ಅವು ಏನಂತಂದರೆ ಐದರಿಂದ ಆರು ಅಂಶಗಳಿವೆ, ಐದರಿಂದ ಆರು ಅಂಶಗಳಿವೆ. ಸೊ ಅವುಗಳ ಪಟ್ಟಿಯನ್ನು ಬರೆದ್ರೂ ಕೂಡ ನಡೀತೈತಿ. ಇಲ್ಲಪ್ಪ ನಾನು ಜಸ್ಟ್ ಆ ಒಂದು ಪಟ್ಟಿ ಏನಿದೆ ಅಲ್ಲ, ಸೊ ಒಂದೊಂದು ಕೃತಿಗೆ ನಾನು ಒಂದೆರಡೆರಡು ಲೈನ್ ಬರೀತೀನಿ ರೀ, ನಂಗೆ ಟೈಮ್ ಇದೆ ಅಂದರೂ ಕೂಡ ನೀವು ಬರೀಬಹುದು. ಸೊ ಇಲ್ಲಿ ನೋಡಿ ಏನಂತಂದ್ರೆ, ಮೊದಲನೇದಾಗಿ ಮೌರ್ಯರ ಇತಿಹಾಸವನ್ನು ಅಧ್ಯಯನ ಮಾಡಲು ಲಭ್ಯವಿರತಕ್ಕಂಥ ಸಾಹಿತ್ಯಿಕ ಮೂಲಗಳನ್ನು ಗಮನಿಸಿದಾಗ ಮೊಟ್ಟ ಮೊದಲನೇದಾಗಿ ಬರ್ತಕ್ಕಂಥದ್ದು ಯಾವುದಂದರೆ ಕೌಟಿಲ್ಯನ ಅರ್ಶ ಅರ್ಥಶಾಸ್ತ್ರ. ಕೌಟಿಲ್ಯನ ಅರ್ಥಶಾಸ್ತ್ರವು ಮೌರ್ಯರ ಆಡಳಿತ ಮತ್ತು ರಾಜನೀತಿ ತತ್ವಕ್ಕೆ ಸಂಬಂಧಿಸಿದೆ. ಕೌಟಿಲ್ಯನ ಅರ್ಥಶಾಸ್ತ್ರವನ್ನು ಹತ್ತೊಂಬತ್ತು ನೂರ ಎರಡರಲ್ಲಿ ಆರ್ ಶ್ಯಾಮಶಾಸ್ತ್ರಿಯವರು ಸಂಶೋಧನೆ ಮಾಡಿದರು. ಇನ್ನು then ಬರ್ತಕ್ಕಂಥದ್ದು ಯಾವುದಂತಂದರೆ ಮೆಗಾಸ್ತನಿಸನ ಇಂಡಿಕಾ ಅಂತ ಬರುತ್ತೆ. ಓಕೆ, ಮೆಗಾಸ್ತನಿಸನ ಇಂಡಿಕಾ ಗ್ರಂಥವು ಮೆಗಾಸ್ತನಿಸನು ಗ್ರೀಕರ ಒಂದು ಸೆಲ್ಯೂಕಸನ ರಾಯಭಾರಿಯಾಗಿದ್ದು ಚಂದ್ರಗುಪ್ತ ಮೌರ್ಯನ ಆಸ್ಥಾನಕ್ಕೆ ಬಂದಿದ್ದ. ಮೆಗಾಸ್ತನಿಸ್ ತನ್ನ ಒಂದು ಇಂಡಿಕಾ ಗ್ರಂಥದಲ್ಲಿ ಭಾರತದಲ್ಲಿ ಗುಲಾಮಗಿರಿ ಅಸ್ತಿತ್ವದಲ್ಲಿರಲಿಲ್ಲ ಎಂದು ಮಾಹಿತಿಯನ್ನು ನೀಡಿದ್ದಾನೆ.
ಇನ್ನು ನೆಕ್ಸ್ಟ್ ಬರ್ತಕ್ಕಂಥದ್ದು ಪರಿಶಿಷ್ಟವರ್ಮನ ಹೇಮಚಂದ್ರ, ವಾಯುಪುರಾಣ ಮತ್ತು ಮೆಸ್ಸೆ ಪುರಾಣ, ವಿಶಾಖದತ್ತನ ಮುದ್ರಾರಾಕ್ಷಸ, ಕಲ್ಹಣನ ರಾಜತರಂಗಿಣಿ, ಗೀತಾ ಕಥಾಸರಿತ ಸಾಗರ ಸೋಮದೇವ, ಬೃಹತ್ ಕಥಾಕೋಶ ಕ್ಷೇಮೇಂದ್ರ, ಕೌಮುದಿ ಮಹೋತ್ಸವ ವಿಜಯಕ ಮತ್ತು ಕಿಶೋರಿಕಾ, ದೀಪವಂಶ ಮತ್ತು ಮಹಾವಂಶ ಜಾತಕ ಕಥೆಗಳು. ಇವೆಲ್ಲವೂ ಕೂಡ ಏನಂತಂದರೆ ನಿಮಗೆ ಮೌರ್ಯರ ಬಗ್ಗೆ ತಿಳಿಸ್ತಕ್ಕಂತಹ ಒಂದಿಷ್ಟು ಪ್ರಮುಖ ಆಧಾರಗಳಾಗಿವೆ ಅಂತಂದು ಹೇಳಬಹುದು. ಇವನಿಷ್ಟು ಬರೆದ್ರೆ ಸಾಕು ನಿಮಗೆ ಏನಪ್ಪ ಅಂದರೆ ಮಾರ್ಕ್ಸ್ಗಳು ಬರ್ತವು. ಇನ್ನು ನೆಕ್ಸ್ಟ್ ಕ್ವಶನ್ ಏನಿದೆ, ಗುರುನಾನಕರ ಬೋಧನೆಗಳೇನು ಅಂತಂದಿದೆ. ಮುಂದಿನ ಪ್ರಶ್ನೆ ಗುರುನಾನಕರ ಬೋಧನೆಗಳು ಏನು ಅಂತಂದು ಪ್ರಶ್ನೆ ಇದೆ, ಐವತ್ಮೂರನೇ ಪ್ರಶ್ನೆ. ಎಸ್, ಬನ್ನಿ ಹಂಗಂದ್ರೆ ನೋಡೋಣ. ನೋಡಿ, ಇಲ್ಲಿ ಫಸ್ಟ್ ನಾನು ಇಂಟ್ರಡಕ್ಷನ್ ಕೊಡ್ತಾ ಹೋಗಿದ್ದೀನಿ ಗುರುನಾನಕರ ಬಗ್ಗೆ. ಗುರುನಾನಕರ ಕಾಲ ಸಾಮಾನ್ಯ ಶಕ ಹದಿನಾಲ್ಕುನೂರ ಅರವತ್ತೊಂಬತ್ತರಿಂದ ಸಾಮಾನ್ಯ ಶಕ ಹದಿನೈದು ನೂರ ಮೂವತ್ತೊಂಬತ್ತು. ಇವರನ್ನು ಸಿಖ್ ಧರ್ಮದ ಸ್ಥಾಪಕ ಎಂದು ಕರೆಯುತ್ತಾರೆ. ಜನ್ಮಸ್ಥಳ ತಳವಂಡಿ ಗ್ರಾಮ, ಪಾಕಿಸ್ತಾನ, ಪ್ರಸ್ತುತ ಪಂಜಾಬ್ನಲ್ಲಿದೆ ಅಂತ ಹೇಳಬಹುದು. ಇನ್ನು ಇವರ ಬೋಧನೆಗಳನ್ನು ಗಮನಿಸಿದಾಗ ಇಲ್ಲಿ ಮೊದಲನೇದಾಗಿ ಬರ್ತಕ್ಕಂಥದ್ದನ್ನು ನೋಡಿದಾಗ ಗುರುನಾನಕರು ದೀರ್ಘಕಾಲ ದೇಶದ ಪರ್ಯಟನೆ ನಡೆಸಿದ ನಂತರ ರಾವಿ ನದಿಯ ದಂಡೆಯ ಕರ್ತಾರಪುರದಲ್ಲಿ ಭಕ್ತಿ ಕೇಂದ್ರವನ್ನು ಸ್ಥಾಪಿಸಿದರು. ಅವರ ಅನುಯಾಯಿಗಳು ಎಲ್ಲ ಜಾತಿ ಮತಗಳ ಗಡಿಗಳನ್ನು ಮೀರಿ ಲಿಂಗ ತಾರತಮ್ಯವಿಲ್ಲದೆ ಸಹಪಂಕ್ತಿ ಭೋಜನವನ್ನು ಮಾಡಿದರು. ಎಸ್, ಇನ್ನು ನೆಕ್ಸ್ಟ್ ಬರ್ತಕ್ಕಂಥದ್ದು ಏನಪ್ಪ ಅಂತಂದರೆ ಗುರುನಾನಕರು ಕಬೀರರ ಬೋಧನೆಯಿಂದ ಪ್ರಭಾವಿತರಾಗಿದ್ದರು. ಅವರು ಮಾನವ ಭ್ರಾತೃತ್ವವನ್ನು ಬೋಧಿಸಿದರು. ಅವರ ಮೂರ್ತಿ ಪೂಜೆ, ಜಾತಿ ಪದ್ಧತಿ, ಸತಿ ಪದ್ಧತಿ ಮತ್ತು ಇತರೆ ಸಾಮಾಜಿಕ ಅನಿಷ್ಟಗಳನ್ನು ವಿರೋಧಿಸಿದರು ಅಂತಂದಿದೆ. ಇನ್ನು ನೆಕ್ಸ್ಟ್ ಬರ್ತಕ್ಕಂಥದ್ದು ಜನರಿಗೆ ಸತ್ಯ ನೀಡಬೇಕೆಂದು ಜನರಿಗೆ ಸತ್ಯ ನೀಡಬೇಕೆಂದು ಉಪದೇಶಿಸಿದರು. ಸತ್ಕಾರ ಮತ್ತು ಪರಿಶುದ್ಧ ಹಾಗೂ ನೀತಿಯುಕ್ತವಾದಂತಹ ಜೀವನಕ್ಕೆ ಹೆಚ್ಚಿನ ಮಹತ್ವವನ್ನು ಕೊಟ್ಟರು. ಹಿಂದೂ ಮುಸ್ಲಿಮರಲ್ಲಿನ ತಪ್ಪು ತಿಳುವಳಿಕೆಗಳು ಘರ್ಷಣೆಗೆ ಕಾರಣವೆಂದು ನಂಬಿದ್ದರು. ಪುರೋಹಿತರು ಮತ್ತು ಮೇಲ್ವರ್ಗದವರು ಬಡವರನ್ನು ಶೋಷಿಸುವುದನ್ನು ವಿರೋಧಿಸಿದರು. ಇನ್ನು ನೆಕ್ಸ್ಟ್ ಲಾಸ್ಟ್ ಒಂದು ಕೊಟ್ಟಿದ್ದೇನೆ ನಾನು, ಏನಂತಂದ್ರೆ ಗುರುನಾನಕರು ಶಿಷ್ಯರನ್ನು ಸಿಖ್ಖರು ಅಂತ ಕರೀತಾ ಇದ್ರು. ಗುರುನಾನಕರ ಸಿಕ್ ಶಿಷ್ಯರನ್ನು ಸಿಖ್ಖರು ಅಂತ ಕರೀತಾ ಇದ್ರು. ಇವರ ಬೋಧನೆಗಳನ್ನು ಗುರುಗ್ರಂಥ ಸಾಹೇಬದಲ್ಲಿ ಕ ಏನಂದರೆ ಸಂಗ್ರಹಿಸಲಾಗಿದೆ. ಇದು ಸಿಖ್ಖರ ಪವಿತ್ರ ಗ್ರಂಥ ಕೂಡ ಹೌದು ಮತ್ತು ಅದನ್ನು ಆದಿ ಗ್ರಂಥವೆಂದಲೂ ಕೂಡ ಕರೆಯುತ್ತಾರೆ. ಈ ಗ್ರಂಥವನ್ನು ಗುರುದ್ವಾರದಲ್ಲಿಟ್ಟು ಪೂಜಿಸುತ್ತಾರೆ. ಇವೆಲ್ಲವೂ ಕೂಡ ಏನಪ್ಪ ಅಂತಂದರೆ ಗುರುನಾನಕರ ಪ್ರಮುಖ ಬೋಧನೆಗಳು ಅಂತ ಹೇಳಬಹುದು. ಸೊ ಇಲ್ಲಿ ಫಸ್ಟ್ ನಾವು ಗುರುನಾನಕರ ಬಗ್ಗೆ ಒಂದು ಇಂಟ್ರಡಕ್ಷನ್ ಒಂದೆರಡು ಟೂ ಲೈನ್ಸ್ ಬರೆದ್ಬಿಟ್ಟು ನಂತರದಲ್ಲಿ ಅವರ ಬೋಧನೆಗಳನ್ನು ಪ್ರ ಆರು ಪ್ರಮುಖ ಪಾಯಿಂಟ್ಸ್ಗಳಲ್ಲಿ ನಾನು ಕೊಟ್ಟಿದ್ದೇನೆ. ಇಷ್ಟು ಬರೆದ್ರೆ ಸಾಕು ನಿಮಗೆ. ಮೂರು ಅಂಕಕ್ಕಾದರೂ ಕೇಳಿ, ನಾಲ್ಕು ಅಂಕಕ್ಕಾದರೂ ಕೇಳಿ ನೀವು ಆರಾಮಾಗಿ ಉತ್ತರವನ್ನು ಕೊಡಬಹುದು. ಓಕೆ, ಮುಂದಿನ ಪ್ರಶ್ನೆ, ಮಹಮ್ಮದ್ ಗವಾನನ ಯಾವುದಾದರೂ ನಾಲ್ಕು ಆಕ್ರಮಣಗಳನ್ನು ಉಲ್ಲೇಖಿಸಿರಿ ಅಂತಂದಿದೆ. ಎಸ್, ಮಹಮ್ಮದ್ ಗವಾನ್ ಈತನ ಒಂದು ಕಾಲಾವಧಿಯನ್ನು ನಾವಿಲ್ಲಿ ಮೆನ್ಷನ್ ಮಾಡಿದ್ದೀನಿ ಫಸ್ಟ್.
ಎಸ್, ಸಾಮಾನ್ಯ ಶಕ ಹದಿನಾಲ್ಕುನೂರ ಹನ್ನೊಂದರಿಂದ ಸಾಮಾನ್ಯ ಶಕ ಹದಿನಾಲ್ಕುನೂರ ಎಂಬತ್ತೊಂದು. ಸಾಮಾನ್ಯ ಶಕ ಹದಿನಾಲ್ಕುನೂರ ಹನ್ನೊಂದರಲ್ಲಿ ಪರ್ಷಿಯಾ ದೇಶದ ಇರಾನ್ ಗವಾನ್ ಜನಿಸಿದ. ಇರಾನ್ದಲ್ಲಿ ಗವಾನ್ ಜನಿಸಿದನು. ಸಾಮಾನ್ಯ ಶಕ ಹದಿಮೂರು ನೂರ ನಲವತ್ತೇಳರಿಂದ ಸಾಮಾನ್ಯ ಶಕ ಹದಿನಾಲ್ಕುನೂರ ಇಪ್ಪತ್ತಾರರವರೆಗೆ ಗುಲ್ಬರ್ಗಾ ಬಹುಮನಿಯ ರಾಜಧಾನಿಯಾಗಿತ್ತು. ನಂತರ ಬೀದರ್ಗೆ ಈತ ವರ್ಗಾಯಿಸಿದರು. ಪ್ರಧಾನಮಂತ್ರಿಯಾಗಿ ಬಹುಮನಿ ರಾಜ್ಯವನ್ನು ಉನ್ನತ ಸ್ಥಾನಕ್ಕೆ ಕೊಂಡೊಯ್ದನು. ಓಕೆ, ಮೊಹಮ್ಮದ್ ಗವಾನನ ಪ್ರಮುಖ ಆಕ್ರಮಣಗಳನ್ನು ಗಮನಿಸಿದಾಗ ಇಲ್ಲಿ ಪ್ರಮುಖವಾಗಿ ನಾನು ಐದು ಕೊಟ್ಟಿದ್ದೇನೆ, ಅವರು ನಾಲ್ಕು ಬರಿ ಅಂತ ಹೇಳಿದ್ದಾರೆ, ನಾನು ಐದು ಕೊಟ್ಟಿದ್ದೇನೆ. ಎಸ್, ನೋಡೋಣ ಬನ್ನಿ. ಹಂಗಂದ್ರೆ ಮೊದಲನೇದಾಗಿ ವಿಜಯನಗರದ ಸಾಮ್ರಾಜ್ಯದಿಂದ ಹುಬ್ಬಳ್ಳಿ, ಬೆಳಗಾವಿ ಮತ್ತು ಗೋವಾ ಪ್ರದೇಶಗಳನ್ನು ವಶಪಡಿಸಿಕೊಂಡನು. ಮಾಳ್ವದ ಸುಲ್ತಾನನೊಂದಿಗೆ ಒಪ್ಪಂದ ಮಾಡಿಕೊಂಡು ರಾಜಕೀಯ ಸ್ಥಿರತೆಯನ್ನು ಕಾ ಸ್ಥಾಪಿಸಿದನು. ಒರಿಸ್ಸಾದ ರಾಜಮಂಡ್ರಿ ಹಾಗೂ ಕೊಂಡವೀಡು ಪ್ರದೇಶಗಳನ್ನು ಗೆದ್ದುಕೊಂಡನು. ಸಾಮಾನ್ಯ ಶಕ ಹದಿನಾಲ್ಕುನೂರ ಎಂಬತ್ತೊಂದರಲ್ಲಿ ಕಂಚಿಯ ಮೇಲೆ ದಾಳಿ ಮಾಡಿ ಅಪಾರ ಸಂಪತ್ತನ್ನು ಲೂಟಿ ಮಾಡಿದನು. ಆ್ಯಂಡ್ ಬಹುಮನಿ ರಾಜ್ಯದಲ್ಲಿ ಆಂತರಿಕ ಈರ್ಷೆಗಳು ಅಥವಾ ಕಲಹಗಳು ಅಥವಾ ಒಳಜಗಳಗಳು ಅಂತ ಹೇಳ್ತೇವೆ ನಾವು. ಓಕೆ, ಹೆಚ್ಚಾಗಿ ಗವಾನನ ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನು ರಾಜನ ಬಳಿ ಅವರ ಶತ್ರುಗಳು ಮಾಡಿದರು. ಇದರ ಪರಿಣಾಮವಾಗಿ ಪ್ರಧಾನಿ ಗವಾನನ ಶಿರಚ್ಛೇದನವಾಯಿತು. ನಂತರ ಬಹುಮನಿ ರಾಜ್ಯವು ದುರ್ಬಲಗೊಂಡು ಐದು ಭಾಗಗಳಲ್ಲಿ ಒಡೆದು ಹೋಯಿತು. ಇಷ್ಟು ಬರೆದರೆ ಸಾಕು. ಮೂರು ಅಂಕಕ್ಕಾದರೂ ಕೇಳಿ, ನಾಲ್ಕು ಅಂಕಕ್ಕಾದರೂ ಕೇಳಿ, ಅದು ಸಂಪೂರ್ಣವಾದಂಥ ಮಾಹಿತಿಯಾಗಿರುತ್ತೆ. ಎಸ್ಪೆಷಲಿಯಾಗಿ ಪುಸ್ತಕಗಳು ಚೇಂಜ್ ಆಗಿರ್ತವು. ಇದೆಲ್ಲ ಓಲ್ಡ್ ಸಿಲೆಬಸ್, ಎರಡು ಸಾವಿರದ ಹದಿನೇಳರಲ್ಲಿ ಇರ್ತಕ್ಕಂಥ ಸಿಲೆಬಸ್ ಪ್ರಕಾರ ಇದ್ದಂತಹ ಒಂದು ಪ್ರಶ್ನೆಗಳು ಮತ್ತು ಉತ್ತರಗಳಾಗಿವೆ. ಪ್ರಸ್ತುತವಾಗಿ ಪುಸ್ತಕಗಳು ಚೇಂಜ್ ಆಗಿರ್ತವು. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಒಂದು ಸಲ ಚೇಂಜ್ ಆಗಿದ್ದವು, ಮತ್ತು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಮೊನ್ನೆ ಅಷ್ಟೇ ಮತ್ತೆ ಚೇಂಜ್ ಆಗಿದ್ದವು. ಸೊ ಇವನ್ನೆಲ್ಲ ಏನು ಮಾಡಬೇಕಂದ್ರೆ ನೀವು ಕರೆಕ್ಟಾಗಿ ಓದ್ಕೊಂಡು ನಂತರದಲ್ಲಿ ನೀವೇ ಓನಾಗಿ ಕ್ವಶನ್ಸ್ ಮಾಡಿ ನೀವೇ ಓನಾಗಿ ಅವಕ್ಕೆ ಉತ್ತರಗಳನ್ನು ಬರೀಬೇಕು. ಡಿಸ್ಕ್ರಿಪ್ಟಿವ್ ಹೆಂಗೆ ಬರೀಬೇಕಪ್ಪ ಅಂತಂದರೆ ನೀವೇ ಒಂದು ಪ್ರಶ್ನೆಯನ್ನು ಅಲ್ಲಿ ರೆಡಿ ಮಾಡ್ಕೋಬೇಕು. ಇರ್ತಕ್ಕಂತಹ ಅಂಶಗಳ ಮೇಲೆ ಅಥವಾ ಇರ್ತಕ್ಕಂಥ ಮೇನ್ ಪಾಯಿಂಟ್ಸ್ಗಳು ಏನು ಸಬ್ ಪಾಯಿಂಟ್ಗಳು ಇರ್ತಾವಲ್ಲ, ಸೊ ಅವುಗಳ ಮೇಲೆ ನೀವೇ ಪ್ರಶ್ನೆ ಪತ್ರಿಕೆಯನ್ನು ತಯಾರು ಮಾಡಿಕೊಂಡು ನೀವೇ ಉತ್ತರವನ್ನು ಬರೀಬೇಕು. ಅಲ್ಲಿ ನಾಲ್ಕು ಅಂಕ ಮತ್ತು ಮೂರು ಅಂಕಕ್ಕೆ ಎಷ್ಟು ಬೇಕಲ್ಲ ಅಷ್ಟು ಉತ್ತರವನ್ನು ನೀವು ಬರಿತಾ ಹೋಗಬೇಕಾಗತ್ತೆ. ಯಾಕಂದರೆ ಪುಸ್ತಕಗಳು ಚೇಂಜ್ ಆದಂಥ ಒಂದು ಕಾರಣದಿಂದಾಗಿ ಹೊಸ ಸಿಲೆಬಸ್ನ ಮೇಲೆ ಪ್ರಶ್ನೆಗಳು ಬರ್ತವೆ. ಸೊ ಆ ಒಂದು ಕಾರಣಕ್ಕಾಗಿ ಹೊಸ ಸಿಲೆಬಸ್ಸನ್ನು ನೀವು ಅಧ್ಯಯನ ಮಾಡಬೇಕಾಗುತ್ತೆ. ಜಸ್ಟ್ ಫಾರ್ ನಿಮಗೆ ಒಂದು ಮಾಡೆಲ್ ಅಥವಾ ಒಂದು ಜಸ್ಟ್ ಫಾರ್ ನಿಮಗೆ ಪ್ರಶ್ನೆಗಳು ಹೆಂಗೆ ಬಂದಿರ್ತವೆ, ಹೆಂಗೆ ಉತ್ತರಿಸಬೇಕು ಎಂಬುದು ಈ ಒಂದು ವಿಡಿಯೋದಲ್ಲಿ ಹೇಳ್ಕೊಡ್ತಾ ಇದ್ದೇನೆ ನಾನು. ಚೇಂಜ್ ಆದಂತಹ ಸಿಲೆಬಸ್ ಮೇಲೆ ಪ್ರಶ್ನೆಗಳು ಕೂಡ ಬರಬಹುದು, ಅಥವಾ ಈ ಓಲ್ಡ್ ಸಿಲೆಬಸ್ನಲ್ಲಿ ಕೆಲವೊಂದಿಷ್ಟು ಅಂಶಗಳು ಚೇಂಜ್ ಆಗಿರೋದಿಲ್ಲ, ಆ್ಯಸ್ it is ಇರ್ತವೆ. ಸೊ ಅಂಥವು ಕೂಡ ಏನಂತಂದರೆ ಪ್ರಶ್ನೆಗಳಾಗ್ತಾ ಇರ್ತವೆ. ಸೊ ಆ ಒಂದು ಕಾರಣಕ್ಕಾಗಿ ವಿಡಿಯೋ ಮಾಡ್ತಾ ಇದ್ದೇನೆ ನಾನು. ಓಕೆ, ಹೊಸ ಸಿಲೆಬಸ್ ಏನಿದೆ ಅಲ್ಲ ಅದರಲ್ಲಿ ನೀವೇ ಪ್ರಶ್ನೆಗಳನ್ನು ಕ್ರಿಯೇಟ್ ಮಾಡ್ಕೊಂಡು ನೀವೇ ಉತ್ತರವನ್ನು ಬರಿಬೇಕಾಗತ್ತೆ. ಓಕೆ, ಮುಂದಿನ ಪ್ರಶ್ನೆ, ಪರಿಸರಕ್ಕೆ ಸಾಲುಮರದ ತಿಮ್ಮಕ್ಕಳ ಕೊಡುಗೆಗಳನ್ನು ವಿವರಿಸಿ ಅಂತಂದಿದೆ. ಸಾಲುಮರದ ತಿಮ್ಮಕ್ಕ ನಮ್ಮ ಒಂದು ಕರ್ನಾಟಕದ ಹೆಮ್ಮೆಯ ಪರಿಸರವಾದಿ ಮಹಿಳೆ ಅಂತ ಹೇಳ್ತೇವೆ. ತಿಮ್ಮಕ್ಕನ ಈ ಸಾಧನೆಗೆ ಭಾರತ ಸರ್ಕಾರ ಎರಡು ಸಾವಿರ ಹತ್ತೊಂಬತ್ತರಲ್ಲಿ ಅವರಿಗೆ ಒಂದು ಪದ್ಮಶ್ರೀಯನ್ನು ನೀಡಿ ಗೌರವಿಸಿದೆ ಅಂತ ಹೇಳಬಹುದು. ಇನ್ನು ಇವರ ಕೊಡುಗೆಗಳನ್ನು ಗಮನಿಸಿದಾಗ ಕೂದೂರಿನಿಂದ ಹುಲಿಕಲ್ಲಿನ ತನಕವಿರುವಂತಹ ರಾಜ್ಯ ಹೆದ್ದಾರಿ ತೊಂಬತ್ನಾಲ್ಕರಲ್ಲಿ ತಿಮ್ಮಕ್ಕರವರು ಬೆಳೆಸಿದ ಆಲದ ಮರಗಳು ಅವರು ಪರಿಸರಕ್ಕೆ ನೀಡಿರುವ ಅಮೂಲ್ಯ ಕೊಡುಗೆಗಳನ್ನು ತಿಳಿಸ್ತವು ಅಂತ ಹೇಳಬಹುದು. ಇನ್ನು ತಿಮ್ಮಕ್ಕ ಅವರು ತಿಮ್ಮಕ್ಕ ಅವರ ಹಳ್ಳಿಯ ಬಳಿ ಆಲದ ಮರಗಳು ಹೇರಳವಾಗಿದ್ದವು. ತಿಮ್ಮಕ್ಕ ಮತ್ತು ಪತಿ ಈ ಮರಗಳನ್ನು ಸಸಿಗಳನ್ನು ಕಸಿ ಮಾಡಲು ಆರಂಭಿಸಿದರು. ಮೊದಲ ವರ್ಷದಲ್ಲಿ ಹತ್ತು ಸಸಿಗಳನ್ನು ನೆರೆಯ ಕುದೂರು ಹಳ್ಳಿಯ ಬಳಿ ನಾಲ್ಕು ಕಿಲೋಮೀಟರ್ ಉದ್ದಳತೆಯ ದೂರ ನೆಡಲಾಯಿತು. ಹೀಗೆ ಎರಡನೇ ವರ್ಷ ಹದಿನೈದು ಮತ್ತು ಮೂರನೇ ವರ್ಷ ಇಪ್ಪತ್ತು ಸಸಿಗಳು ನೆಡಲಾಯಿತು. ಒಟ್ಟಾರೆಯಾಗಿ ಎರಡುನೂರ ಎಂಬತ್ನಾಲ್ಕು ಸಸಿಗಳನ್ನು ನೆಟ್ಟು ತಿಮ್ಮಕ್ಕ ಕರ್ನಾಟಕದ ವೃಕ್ಷಮಾತೆಯಾಗಿದ್ದಾಳೆ. ಈ ಮರಗಳ ರಕ್ಷಣೆಯನ್ನು ಈಗ ಕರ್ನಾಟಕ ಸರ್ಕಾರ ವಹಿಸಿಕೊಂಡಿದೆ ಅಂತ ಹೇಳಬಹುದು. ಇನ್ನು ಈ ಎಲ್ಲ ಕೊಡುಗೆಗಳನ್ನು ಮೆಚ್ಚಿ ಭಾರತ ರಾಷ್ಟ್ರೀಯ ಪೌರ ಪ್ರಶಸ್ತಿಯನ್ನು ಕೂಡ ನೀಡಿ ಸನ್ಮಾನಿಸಲಾಗಿದೆ. ಅಮೆರಿಕ ಸಂಯುಕ್ತ ಸಂಸ್ಥಾನ, ಲಾಸ್ ಏಂಜಲೀಸ್ ಮತ್ತು ಓಕ್ಲ್ಯಾಂಡ್, ಕ್ಯಾಲಿಫೋರ್ನಿಯಾಗಳಲ್ಲಿ ಸ್ಥಿರವಾಗಿರುವಂಥ ಪರಿಸರ ಶಿಕ್ಷಣವಾದಿ ತಿಮ್ಮಕ್ಕರವರು ಸಂಪನ್ಮೂಲಗಳು ಎಂಬ ಪರಿಸರವಾದಿ ಸಂಘಟನೆ ಹೆಸರನ್ನು ತಿಮ್ಮಕ್ಕ ಅವರನ್ನು ಆಧರಿಸಿ ಇಡಲಾಗಿದೆ. ನೋಡ್ರಿ, ಈ ಸಾಲು ಮರದ ತಿಮ್ಮಕ್ಕನ ಬಗ್ಗೆ ಮಾಹಿತಿ ಎಲ್ಲಿ ಸಿಕ್ತು ಮೇಡಮ್ ಅಂತ ನೀವು ಕೇಳಬಹುದು. ಯಾಕಂದರೆ ಇದು ಎಂಟರಿಂದ ಅಥವಾ ಆರರಿಂದ ಹತ್ತನೇ ತರಗತಿ ಪುಸ್ತಕದಲ್ಲಿ ಇರೋದಿಲ್ಲ. ಇದೆಲ್ಲಿದೆ ಅಂದರೆ second P U C or first P U C, first P U C ಮತ್ತು ಸೆಕೆಂಡ್ ಪಿ ಯು ಸಿ ಎಲ್ಲಿ ಅಂತ ನೆನಪಿಲ್ಲ ನನಗೆ. I think second P U C ಅನಿಸುತ್ತೆ. ಪೊಲಿಟಿಕಲ್ ಸೈನ್ಸ್ ಪೊಲಿಟಿಕಲ್ ಸೈನ್ಸ್ ಪುಸ್ತಕದಲ್ಲಿ ಅಲ್ಲಿ ಏನಂದರೆ ಪ್ರಮುಖ ಚಳವಳಿಗಳು ಅಂತಂದು ಇಲ್ಲಿ ನಾವು ಹೆಂಗೆ ಅಪ್ಪಿಕೋ ಚಳವಳಿ, ಚಿಪ್ಕೋ ಚಳವಳಿ, ನರ್ಮದಾ ಚಳವಳಿ ಅಂತ ಏನು ಓದ್ತೇವಲ್ಲ, ಅದೇ ರೀತಿ ಇದರ ಮುಂದುವರೆದ ಭಾಗ ಪಿ ಯು ಸಿಯಲ್ಲಿದೆ. ಸೊ ಅಲ್ಲಿ ಏನಂದರೆ ಸಾಲು ಮರದ ತಿಮ್ಮಕ್ಕರ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿ ಇರುತ್ತೆ. ಸೊ ಅಲ್ಲಿ ನೋಡಿ ನೀವು ಉತ್ತರವನ್ನು ಬರ್ಕೋಬೇಕಾಗುತ್ತೆ. ಅಪ್ ಟು ಪಿ ಯು ಸಿವರೆಗೆ ಎರಡು ಸಾವಿರದ ಹದಿನೇಳರಲ್ಲಿ ಅಪ್ ಟು ಪಿ ಯು ಸಿವರೆಗೂ ಕೂಡ ಕೇಳಿದ್ರು ಅಂತಂದು ಹೇಳ್ಬೋದು. ಸೊ ಹಾಗಾಗಿ ಪಿ ಯು ಸಿ ಪುಸ್ತಕಗಳು ತುಂಬ ಇಂಪಾರ್ಟೆಂಟ್ ಆಗ್ತವು. ಸ್ವಲ್ಪ ಇದಕ್ಕೆ ಹೆಚ್ಚಿನ ಮಾಹಿತಿಯನ್ನು ನೋಡ್ಕೊತಾ ಇರಿ ಅಂತಂದು ಹೇಳಬಹುದು. ಆದರೆ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಒಂದೇ ಒಂದು ಪ್ರಶ್ನೆಯನ್ನು ಕೂಡ ಆರರಿಂದ ಹತ್ತನೇ ತರಗತಿ ಬಿಟ್ಟು ಹೊರಗಿಂದ ಇರೋದಿಲ್ಲ ಅಂತಂದು ಹೇಳಬಹುದು. ಆ ರೀತಿ ಅಂದರೆ ಆರರಿಂದ ಹತ್ತನೇ ತರಗತಿಯಲ್ಲಿನೇ ಕವರ್ ಮಾಡಿದ್ರು. ಪಿ ಯು ಸಿಯಲ್ಲಿ ಯಾವುದೇ ರೀತಿ ಪ್ರಶ್ನೆ ಕೇಳಿರೋದಿಲ್ಲ. ಆದರೆ ಎರಡು ಸಾವಿರದ ಹದಿನೇಳು ಮತ್ತು ಹತ್ತೊಂಬತ್ತರಲ್ಲಿ ಪಿ ಯು ಸಿಯಲ್ಲಿನ ಕೆಲವೊಂದಿಷ್ಟು ಪ್ರಶ್ನೆಗಳು ಇಲ್ಲಿ ಬಂದಿದ್ವು ಅಂತಂದು ಹೇಳಬಹುದು. ಇಪ್ಪತ್ತೆರಡರಲ್ಲಿ ಯಾವುದೇ ರೀತಿ ಹೊರಗಿನ ಪ್ರಶ್ನೆಯನ್ನು ಕೇಳಿರಲಿಲ್ಲ. Only for six to tenth ಏನಿದೆ ಅಲ್ಲ, ಸೊ ಅವರಲ್ಲಿನೇ ಏನು ಮಾಡಿದ್ರು, ಕವರ್ ಮಾಡಿದ್ರು ಅಂತ ಹೇಳ್ಬಹುದು. ಸೊ ಹಾಗಾಗಿ ಏನಪ್ಪ ಅಂದರೆ ನಮ್ಗೆ ಅಪ್ ಟು ಪಿ ಯು ಸಿವರೆಗೂ ಕೂಡ ಸ್ವಲ್ಪ ನಾಲೆಜ್ ಇರಬೇಕು. ಅಪ್ ಟು ಪಿ ಯು ಸಿವರೆಗೂ ಕೂಡ ನೀವೇನು ಮಾಡಬೇಕು, ಅಲ್ಲಿ P U C first year ಮತ್ತು second year history, political science, sociology, economics ಪುಸ್ತಕಗಳನ್ನು ಗೌರ್ಮೆಂಟ್ ಬುಕ್ಸ್ಗಳದಾವೆ. ಸೊ ಅವುಗಳನ್ನ ಏನು ಮಾಡಬೇಕು, ಜೋಗ್ರಫಿ ಬುಕ್ಸ್ ಇದೆ. ಸೊ ಅವುಗಳನ್ನ ಸ್ವಲ್ಪ ತೊಗೊಂಡು ನೀವೇನು ಮಾಡಬೇಕು, ನೋಟ್ ಮಾಡಿ ಇಟ್ಕೋಬೇಕು. ಅಂದರೆ ನಿಮಗೆ ಯೂಸ್ಫುಲ್ ಆಗ್ತಾವು ಅಂತಂದು ಹೇಳ್ತಾ, ಎಸ್, ಈ ಇಷ್ಟಕ್ಕೆ ಈ ಒಂದು ವಿಡಿಯೋನ ನಾನು ಎಂಡ್ ಮಾಡ್ತಾ ಇದ್ದೀನಿ. ಈಗ ಪ್ರಮುಖ ಇಲ್ಲಿ ಐದು ಪ್ರಶ್ನೆಗಳು ನಿಮ್ಗೆ ಹೇಳ್ಕೊಟ್ಟೆ. ಸೊ ಈ ವಿಡಿಯೋ ಈ ವಿಡಿಯೋ ನಿಮ್ಗೆ ಲೈಕ್ ಆದರೆ ಒಂದು ಲೈಕ್ ಬಟನ್ ಒತ್ತಬೇಕು. ಮತ್ತು ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಮಾತ್ರ ನಾನು ನೆಕ್ಸ್ಟ್ ವಿಡಿಯೋ ಮಾಡೋದಿಲ್ಲ ಅಂತಂದರೆ ಮಾಡೋದಿಲ್ಲ. ಎಸ್ ಮಾಡಿ ಕಂಟಿನ್ಯೂ ಅಂತಂದರೆ ಮಾತ್ರ ಮಾಡ್ತೀನಿ ನಾನು. ಯಾಕೆಂತಂದರೆ ಸುಮ್ಮನೆ ಮತ್ತು ನಂದು ಟೈಮ್ ವೇಸ್ಟ್ ಮಾಡಿಕೊಂಡು ವಿಡಿಯೋ ಮಾಡಿ ಹಾಕೋದು, ಬಟ್ ನೀವು ನೋಡಲಿಲ್ಲ ಅಂತಂದರೆ ಅದು ಉಪಯೋಗ ಆಗೋದಿಲ್ಲ. ಯಾಕಂದರೆ ಅತಿ ಒಂದು ತುರ್ತಾಗಿ ನೋಟಿಫಿಕೇಷನ್ ಆಗುವ ಒಂದು ಕಾರಣದಿಂದಾಗಿ ಓಲ್ಡ್ ಕ್ವಶನ್ ಪೇಪರ್ಗಳನ್ನ ಬಿಡಿಸೋದು ತುಂಬ ಇಂಪಾರ್ಟೆಂಟ್. ಬಟ್ ನೀವು ಅದನ್ನು ತೊಗೊಂಡು ಕೂತ್ಕೊಂಡು ಬಿಡಿಸಲಿಕ್ಕೆ ನಿಮಗೆ ಸಮಯ ಇರೋದಿಲ್ಲ. ಸೊ ಒಂದು ಸ್ವಲ್ಪ ಒಂದು ಹತ್ತು ನಿಮಿಷ ಹದಿನೈದು ನಿಮಿಷ ಕ್ಲಾಸಲ್ಲಿ ನಾನು ಎಷ್ಟಾಗುತ್ತಲ್ಲ ಅಷ್ಟು ನಿಮ್ಗೆ ಕವರ್ ಮಾಡಿಕೊಡಲಿಕ್ಕೆ ಪ್ರಯತ್ನ ಮಾಡ್ತೀನಿ ಅಂತಂದು ಹೇಳ್ತಾ, ಓಕೆ. ಮತ್ತು ಇದ್ರ ಬಗ್ಗೆ, ಈ ಕ್ಲಾಸ್ ಬಗ್ಗೆ ನಿಮ್ಗೆ ಏನಾದರೂ ಡೌಟ್ಸ್ಗಳಿದ್ದರೆ, ಕ್ವಶನ್ಸ್ಗಳ ಡೌಟ್ಸ್ಗಳಿದ್ದರೆ ಕಮೆಂಟ್ ಮೂಲಕ ತಿಳಿಸಬಹುದು. ಇಷ್ಟಕ್ಕೆ ಈ ಒಂದು ವಿಡಿಯೋನ ಏನು ಮಾಡ್ತಾ ಇದ್ದೀನಿ. Okay, thank you all.